ಆಕ್ಚುಲಿ ಬೆಂಗಳೂರಿನಾಗ ಕೇಸರಿ ಬಾತ್ ಅಂತಾರ. ಒಂದು ಕಮಲ್ಗೆ. She is my best friend Sangeetha. Sangu Sangu Sangi. ನೋಡ್ರಿ ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್.
ಹಾಯ್.
ನಾನ್ ನೋಡ್ರಿ ಬೆಳ್ಳಗ್ ಹಾಕಿ ಕಾಣಕತ್ತಾಳ. ಹಾ ರೀ, ಗಾಣೆ ಸ್ಟೋರಿ ಐತಿಲ್ರಿ. ಈ ಹೆಂಗ?
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತು ನಾನು ಉತ್ತರ ಕರ್ನಾಟಕಕ್ಕೆ ಹೋಗ್ತಾ ಇದ್ದೀನಿ. ಈ ವ್ಲಾಗು ತುಂಬ ಅಂದರೆ ತುಂಬ ಲೇಟಾಗಿ ಅಪ್ಲೋಡ್ ಆಗ್ತಾಯಿದೆ. ಟೂ ವೀಕ್ಸ್ ಆದಮೇಲೆ ಅಪ್ಲೋಡ್ ಆಗ್ತಾಯಿದೆ. ಎಲ್ರಿಗೂ ಸಾರಿ. ಆ್ಯಂಡ್ ಸಿಂಪಲ್ಲಾಗಿ ಟೊಮೊಟೊ ಬಾತ್ ಮಾಡಿಕೊಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಟೆನ್ ಮಿನಿಟ್ಸಲ್ಲಿ ಟೊಮೊಟೊ ಬಾತ್ ಹೇಗೆ ಮಾಡೋದನ್ನು ನಾನು ತಿಳ್ಕೊಡ್ತೀನಿ. ನನ್ನ ಫೇವ್ರೆಟ್ ಫುಡ್ಡು ಅಂತಂದರೆ ಟೊಮೊಟೊ ಬಾತು. ಸೊ ನನಗೆ ತುಂಬ ಅಂದರೆ ತುಂಬ ಇಷ್ಟ. ವೆರಿ ಸಿಂಪಲ್ಲು. ಹೋಗಿ ಹೋಗಿ ವಿಡಿಯೋನ ನೋಡ್ಕೊಂಬನ್ನಿ, ನಾನು ಟೊಮೊಟೊ ಬಾತ್ ಹೇಗೆ ಮಾಡ್ತೀನಂತ ನೋಡಿ. ನಾನು ಸಿಂಪಲ್ಲಾಗಿ ಟೊಮೊಟೊ ಬಾತ್ ಮಾಡೋದು. ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಟೊಮೊಟೊ, ಒಂದು ಅರ್ಧ ಕೆ ಜಿ ಟೊಮೊಟೊ. ಎಷ್ಟು ಟೊಮೊಟೊ ಹಾಕ್ತೀರಾ ಅಷ್ಟು ರುಚಿ ಬರುತ್ತೆ. ಟೊಮೊಟೊ ಒಂದು ದೊಡ್ಡ ಸೈಜಷ್ಟು ಒಂದು ಈರುಳ್ಳಿ ಮತ್ತು ಒಂದು ಐದರಿಂದ ಆರು ಮೆಣಸಿನ್ಕಾಯಿ, ಇಷ್ಟನ್ನು ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಉದ್ದುದ್ದು ಉದ್ದುದಾಗಿ ಕಟ್ ಮಾಡ್ಕೊಬೇಕು. ಸೊ ನೀವು ನೋಡ್ತಾ ಇರ್ಬೋದು ಯಾವ ಥರ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಒಂದು ಕುಕ್ಕರಲ್ಲಿ ಆಯಿಲ್ ಇಲ್ಲ ಅಂತಂದರೆ ತುಪ್ಪನಾದರೂ ಹಾಕ್ಕೊಳ್ಳಿ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಬಟಾಣಿ ಕಾಳನ್ನ ತೊಗೊಂಡಿದ್ದೀನಿ, ಬಟಾಣಿ ಕಾಳು ಮತ್ತು ಇಲ್ಲಿ ಸಾಸಿವೆ ಹಾಕ್ಕೊಳ್ಳಿ, ಜೀರಿಗೆ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನು ಜೀರಿಗೆ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಾಗತ್ತೆ. ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಬಟಾಣಿ ತೊಗೊಂಡಿದ್ದೀನಿ, ಸ್ವಲ್ಪ ಸಾಸಿವೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ಆ್ಯಂಡ್ ಏನಪ್ಪ ಅಂತಂದರೆ ಈ ಅಡುಗೆನ ಎಲ್ಲಿ ಕಲ್ತಿದ್ದು ಅಂದರೆ ನಾನು ಹಾಸ್ಟೆಲಲ್ಲಿ ಕಲ್ತಿದ್ದು, ನಮ್ಮ ಶಿಲ್ಪಕ್ಕ ಹೇಳ್ಕೊಟ್ಟಿದ್ದು. ಸೊ ಅದು ತುಂಬ ದೊಡ್ಡ ಸ್ಟೋರಿನೇ ಐತೆ. ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಆ ಸ್ಟೋರಿನ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಒಂದು ಕುಕ್ಕರಲ್ಲಿ ನಾನು ಸಾಸಿವೆ ಆ್ಯಂಡ್ ಜೀರಿಗೆ ಹಾಕ್ಕೊಂಡೆ. ಅದು ಸ್ವಲ್ಪ ಚಟಪಟ ಚಟಪಟ ಅನ್ನೋಷ್ಟರಲ್ಲಿ ಏನು ಮಾಡಿಕೊಂಡೆ, ನಮ್ಮಮ್ಮನ ಹತ್ರ ಹೋಗಿ ಕೊತ್ತಂಬರಿ ಸೊಪ್ಪನ್ನ ಅಮ್ಮ ಇದು ಈ ಥರ ಬಿಡಿಸ್ಕೊಡು ಅಂತ ಹೇಳಿದೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡೆ, ಅದನ್ನು ತೋರಿಸಿರ್ಲಿಲ್ಲ, ಸೊ ತೋರಿಸ್ದೆ. ಆಮೇಲೆ ಚಕ್ಕೆ, ಲವಂಗ, ಪಲಾವ್ ಎಲೆ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕ್ಕೊಂಡೆ. ಅದು ಸ್ವಲ್ಪ ಹುರ್ಕೊಬೇಕು, ಸ್ವಲ್ಪ ಮೆಣಸಿನ್ಕಾಯಿ ಅದು ಘಮ್ ಅನ್ನೋವರೆಗೂ ಹುರ್ಕೊಬೇಕು. ಅದಾದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬ್ರೌನ್ ಕಲರ್ ಆಗೋ ಥರ ಹುರ್ಕೊಬೇಕು. ತುಂಬ ಅಂದರೆ ಸ್ಮೆಲ್, ನನಗೆ ಅಡುಗೆ ಮಾಡಬೇಕಾದ್ರೆ ನಂಗೆ ಸ್ಮೆಲ್ಗೋಸ್ಕರನೇ ನಾನು ಅಡುಗೆ ಮಾಡ್ತೀನಿ, ತಿನ್ನೋಕ್ಕಲ್ಲ. ಘಮ್ ಅಂತ ಇರುತ್ತಲ್ಲ, ಅದು ನಂಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಈರುಳ್ಳಿನ ಬೇಕಂತಲೇ ಜಾಸ್ತಿ ಹಾಕ್ತೀನಿ ನಾನು, ನೀವು ಎಷ್ಟು ಹಾಕೋತೀರ ಅಷ್ಟು ಹಾಕ್ಕೊಳ್ಳಿ. ಬಟ್ ಇವಾಗ ನಾನು ಈ ಟೊಮೊಟೊ ಬಾತ್ಗೆ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಒಂದು ದಪ್ಪ ಸೈಜಿನ ಈರುಳ್ಳಿನ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಕೊಂಡು. ಸೊ ಟೊಮೊಟೊನ ಉದ್ದುದ್ದಾಗೆ ಈರುಳ್ಳಿನ ಹೇಗೆ ಕಟ್ ಮಾಡ್ಕೊಂಡಿದ್ದೀರಾ ಹಾಗೆ ಒಂದು ಏಳರಿಂದ ಎಂಟು ಟೊಮೊಟೊನ ಆರಾಮಾಗಿ ಕಟ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡಿರಿ. ಆಮೇಲೆ ಇದ್ರ ಜೊತೆಗೆ ಈರುಳ್ಳಿ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಹುರ್ಕೊಬೇಕು, ಹಸಿ ವಾಸನೆ ಹೋಗೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ. ಇದು ಯಾವುದೇ ಮಸಾಲ ರುಬ್ಬಿ ಹಾಕೋ ಅಂಥದ್ದು ಏನಿಲ್ಲ, ವೆರಿ ಅಂದರೆ ವೆರಿ ಸಿಂಪಲ್ಲು. ಮನೇಲಿ ಏನೇನಿದೆ ಅದನ್ನೇ ಹಾಕಿ ಹಂಗೆ ರುಬ್ಬಿಡೋದು ಅಷ್ಟೇ, ಏನೇನು ಮಾಡಬೇಕು ದಮ್ ಕಟ್ಬಿಡೋದೆ ಅಷ್ಟೇ. ಆಮೇಲೆ ನಾನು ಬಟಾಣಿನ ಹಾಕ್ಕೊಂಡೆ, ಫಸ್ಟೇ ನೆನೆಸಿಟ್ಕೊಂಡಿದ್ದೆ. ಸೊ ಆ ಬಟಾಣಿನ ನಾನು ಇವಾಗ ಹಾಕೋತಾ ಇದ್ದೀನಿ. ಸೊ ಇವೆಲ್ಲ ನಂಗೆ ಶಿಲ್ಪಕ್ಕ ತುಂಬ ನೆನ್ಪು ಬರ್ತಾರೆ. ಈ ಅಡುಗೆ ಮಾಡಬೇಕಂದ್ರೆ ಶಿಲ್ಪಕ್ಕನೇ ನೆನ್ಪು ಬರೋದು. ನಾವು ಓದೋಕ್ಕಿಂತ ಅಡುಗೆ ಮನೆಯಲ್ಲೇ ಜಾಸ್ತಿ ಇದ್ದಿದ್ದು ನಾವು. ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ ಗಾಯ್ಸ್. ಅದಾದಮೇಲೆ ಟಮೊ ಟೊಮೊಟೊ ಹಾಕಿದೆ. ಟೊಮೊಟೊ ಹಾಕಿ ಸ್ವಲ್ಪ ಅದು ರೋಸ್ಟ್ ಆಗೋವರೆಗೂ ನಾನು ತಿರುಗಿಸ್ತಾನೆ ಇದೆ ತಿರುಗಿಸ್ತಾನೆ ಇದೆ ತಿರುಗಿಸ್ತಾನೆ ಇದೆ. ಅದಾದಮೇಲೆ ನಾನು ಏನು ಮಾಡಿದೆ, ನಮ್ಮಮ್ಮನ ಹತ್ರ ಹೋದೆ.
ಏ ಜ್ಯೂಸ್ ಕೊಡೆ.
ಜ್ಯೂಸ್ ಕೊಡಲಾ?
ಹ್ಮ್.
ಎಲ್ಲೂ ಹೋಗ್ಬಾರ್ದು, ಫೋನ್ ಕಿತ್ಕೊಂಡ್ಬಿಡ್ತೀನಿ.
ಇದು ಒಳ್ಳೆ ಕತೆ ಆಯ್ತಲ್ಲ ಈಗ. ಬೇಗ ಹೋಗಿ ಬೇಗ ಬರ್ತೀವಿ.
ನೋ ವೇ, ಚಾನ್ಸೇ ಇಲ್ಲ.
ಏನೇ ಈಗ ಹೇಳೇ ಒಂದ್ ನಿಮಿಷ.
ಅವ್ರಿಗೆ ಯಾಕೆ ಎಲ್ಲೂ ಹೋಗ್ಬಾರ್ದು ಅಂತ ಹೇಳಿದೆ ಅಂದರೆ, ಅವ್ರು ಆಚೆ ಎಲ್ಲೋ ಹೋಗ್ತಿದ್ರು. ನಾನು ಅಡುಗೆ ಮಾಡಿ ತಿಂದು ಅದಾದಮೇಲೆ ನೀವು ಎಲ್ಲಿ ಬೇಕಾದರೂ ಹೋಗಿ ಅಂದಿದೆ. ಇಲ್ಲ, ನಂಗೆ ಹೋಗ್ಬೇಕು ಹೋಗ್ಬೇಕು, ಹತ್ತು ನಿಮಿಷದಲ್ಲೇ ಬರ್ತೀನಿ ಅಂತಿದ್ರು. ಬಟ್ ನನಗೆ ಗೊತ್ತು ಅವ್ರು ಬರಲ್ಲ, ಹಾಗಾಗಿ ನಾನು ಫೋನ್ ಕಿತ್ತು ಮಡ್ಕೊಂಡಿರ್ತೀನಿ. ನನಗೆ ಗೊತ್ತಿಲ್ಲ, ತಿಂದ್ಬಿಟ್ಟೆ ಹೋಗಬೇಕು ತಿಂದ್ಬಿಟ್ಟೆ ಹೋಗಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ತಿದ್ದೆ ನಾನು. ಸೊ ಹಾಗಾಗಿ ನಾನೆಲ್ಲ ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ, ಇಬ್ಬರು ಹೋಗ್ತೀವಿ ಹೋಗ್ತೀವಿ, ಓಲಾ ಬುಕ್ ಮಾಡ್ತಾಯಿದ್ದೀವಿ ಅಂತ ಹೇಳ್ತಿದ್ರು. ನಾನು ಬಿಡ್ತಿರ್ಲಿಲ್ಲ. ಆಮೇಲೆ ಅಕ್ಕಿ ಹಾಕ್ಕೊಂಡೆ. ಅಕ್ಕಿ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಅಕ್ಕಿ ಎಷ್ಟು ಹಾಕಿದ್ದೀರೋ, ಒಂದು ಗ್ಲಾಸ್ ಅಕ್ಕಿ ಹಾಕಿದ್ರೆ ಎರಡು ಗ್ಲಾಸ್ ನೀರು ಹಾಕ್ಕೊಳ್ಳಿ. ನಾನು ಎರಡೂವರೆ ಗ್ಲಾಸ್, ನಮ್ಮ ಮನೇಲಿ ಟೊಮೊಟೊ ಬಾತ್ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ಹೊಟ್ಟೆ ತುಂಬ ತಿಂತಾರಲ್ವ, ಎರಡೂವರೆ ಗ್ಲಾಸ್ ಹಾಕಿದೆ ನಾನು. ಎರಡೂವರೆ ಗ್ಲಾಸ್ ಅಂದರೆ ಐದು ಗ್ಲಾಸು ನೀರು ಹಾಕಿದೆ. ಆಮೇಲೆ ಮೇಲುಗಡೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ದೆ. ಸ್ವಲ್ಪ ಮತ್ತೆ ಉಪ್ಪು ಟೇಸ್ಟ್ ಮಾಡಿಕೊಂಡೆ, ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಅಂತ. ಸ್ವಲ್ಪ ಅಕ್ಕಿ ಹಾಕಾದ್ಮೇಲೆ ಕುದಿಸ್ಬೇಕು. ಅದಾದಮೇಲೆ ಆ ಕ್ಯಾಪೆಲ್ಲ ಹಾಕ್ಬಿಟ್ಟು ಎರಡು ಸೀಟಿ ಹೊಡ್ಸಿದ್ರೆ ಈ ಥರ ಮಸ್ತಾಗಿ ನೋಡಿ, ಯಾವುದೇ ನಾನು ಮಸಾಲಾನೇ ಹಾಕಿಲ್ಲ, ರುಬ್ಬು ಹಾಕಿಲ್ಲ, ನೀವೇ ನೋಡ್ತಾ ಇದ್ದೀರಾ. ಯಾವುದೇ ಗರಂ ಮಸಾಲ, ಚಿಕನ್ ಮಸಾಲ ಏನೂ ಹಾಕಿಲ್ಲ ನೋಡಿ. ಟೊಮೊಟೊನೇ ಕಲರ್ ಕೊಟ್ಟಿದ್ದೆ, ನನಗೆ ಅದೇ ತುಂಬ ಇಷ್ಟ. ಟೊಮೊಟೊಯಿಂದನೇ ಟೇಸ್ಟ್ ಬರುತ್ತೆ. ಮತ್ತು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ನಾನು ಕಡಿಮೆ ಹಾಕ್ಕೊಂಡೆ. ನೋಡಿ ಎಷ್ಟು ಸಖತ್ತಾಗಿದೆ ಅಂದರೆ ವೆರಿ ಸಿಂಪಲ್ಲು. ಮತ್ತು ತಿರ್ಗಾ ನಾನು ಹುಬ್ಳಿಗೆ ಹೋಗ್ತಾ ಇದ್ನಲ್ಲ, ಹುಬ್ಳಿಗೆ ಹೋದಾಗ ನಾನು ಬಸ್ ಬುಕ್ ಮಾಡ್ಕೊಂಡಿದ್ದೆ. ಯಶವಂತಪುರಕ್ಕೆ ಬಂದೆ, ಬಸ್ಗೋಸ್ಕರ ವೇಟ್ ಮಾಡಿಕೊಂಡೆ. ಅದು ಹತ್ತುವರೆಗೆ ಬಂತು. ವೇಟ್ ಮಾಡಿ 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 ಸುಸ್ತಾಗೋಯ್ತು. ನಾನು ಬಾಕ್ಸಲ್ಲಿ ಟೊಮೊಟೊ ಬಾತು ಹಾಕೊಂಬಂದಿದ್ದೆ, ಮತ್ತು ನಮ್ಮ ಪುಳಿಯೋಗರೆ ಕೂಡ ಹಾಕೊಂಬಂದಿದ್ದೆ. ನಾನು ಆಚೆ ಎಲ್ಲೂ ತಿನ್ನೋಕೆ ಹೋಗಲ್ಲ. ಒಂದು ಬೌಲು ಪುಳಿಯೋಗರೆನ ಅಲ್ಲೇ ಎಷ್ಟು ಹೇಳ್ತಾರೆ ಗೊತ್ತಾ ಅವರು, ಇನ್ನೂರು ರೂಪಾಯಿ ಹೇಳ್ತಾರೆ. ಅದು ಮನೇಲಿ ಮಾಡೋಂಗೂ ಇರಲ್ಲ, ಅಯ್ಯೋ ಸುಮ್ಮನೆ ಏನೇನೋ ಕಲಸಿರ್ತಾರಪ್ಪ ಅಂತಂದ್ಬಿಟ್ಟು ನಾನೇ ಮಾಡ್ಕೊಂಬಂದೆ.
ನೋಡ್ರಿ, ಹನ್ನೆರಡುವರೆ ಆಗದ, ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತಿ.
ಅದಾದಮೇಲೆ ಬಸ್ಸೆಲ್ಲ ಬಂತು. ಬಸ್ಸೆಲ್ಲ ಹತ್ತಾದಮೇಲೆ ನೋಡಿ ಎಲ್ಲಿ ಟೋಲ್ ಗೇಟ್ ಹತ್ರ ಹೋಗ್ತಾ ಇದ್ದೀವಿ. ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು, ಹತ್ತು ನಿಮಿಷ ಅಲ್ಲೇ ನಿಲ್ಲಿಸ್ಬಿಟ್ಟಿದ್ರು. ಟ್ರಾಫಿಕ್ ಅಂದರೆ ಟ್ರಾಫಿಕ್ ಇತ್ತು. ತುಂಬ ಚೆನ್ನಾಗಿ ಟ್ರಾವೆಲ್ ಆಯಿತು. ಏಳು ಗಂಟೆಗೆ ಕರೆಕ್ಟಾಗಿ ಏಳು ಗಂಟೆಗೆ ಹುಬ್ಳಿಲಿ ಇಳಿಸಿದ್ರು. ನೋಡಿ ಸೂರ್ಯ ಎದ್ದೇಳ್ತಿದ್ದಾರೆ ನೋಡಿ. ಹಾಗೆ ಆ ಸ್ಟ್ಯಾಚು ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂದರೆ, ಫಸ್ಟ್ ಟೈಮ್ ನಾನು ಹುಬ್ಳಿಗೆ ಬಂದಿದ್ದು. ಮತ್ತು ನಾನು ಎಲ್ಲೇ ಹೋದ್ರೂ ನಾನು ಕಾಫಿ ಕುಡ್ದೇ ಕುಡಿತೀನಿ, ಕಾಫಿ ಎಲ್ಲ ಟೀ ಕುಡ್ದೇ ಕುಡಿತೀನಿ, ಇಲ್ಲಾಂದರೆ ತಲೆನೋವು ಹತ್ಕೊಂಡ್ಬಿಡತ್ತೆ. ಹಾಗಾಗಿ ಅಲ್ಲೇ ಪಕ್ಕದಲ್ಲಿರುವಂತಹ ಹೋಟೆಲಲ್ಲಿ ಟೀ ಕುಡಿದೆ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಟ್ರಿಪ್ಪು tea ಕುಡಿದೆ.
Second trip ಚಾ.
ಸಂಗೀತ ಬಂದಿದ್ಲು, ನಮ್ಮ ಬೆಸ್ಟ್ ಫ್ರೆಂಡ್ ಸಂಗಿ.
ಹೆಂಗದಿರಿ ಹೆಂಗದಿರಿ?
ಟೀ ಕುಡಿತಿದ್ದೀನಿ ಹುಬ್ಳಿಲಿ.
ಹುಬ್ಳಿಲಿ ಟೀ ಕುಡಿತಿದ್ದೀರಾ? ಓಕೆ.
ಟೀ ಟೇಸ್ಟ್ ಮಾಡಿ ನೋಡು, ಟೀ ಟೇಸ್ಟ್ ಮಾಡಿ ನೋಡು ಹೆಂಗೈತಿ.
ಹಾಂ ಹ್ಞೂ ಮಾಡ್ತೀನಿ ರೀ. ಇದು ಸೆಕೆಂಡ್ ಟ್ರಿಪ್ ರೀ.
ಹ್ಮ್
ಹಲೋ ಮೇಡಮ್, ಹಾಯ್, ಹೆಂಗದ್ರಿ?
ಹಾಯ್, ಮಸ್ತ್ ಅದೀವಿ.
ಮತ್ತೇನ್ರಿ ಮ್ಯಾಚಿಂಗ್ ಮ್ಯಾಚಿಂಗ್ ಹೆಂಗ ಹೆಂಗ ನೋಡ್ರಿ ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್.
ಹಾಯ್.
ನಾನ್ ನೋಡ್ರಿ ಬೆಳ್ಳಗ್ ಹಾಕಿ ಕಾಣಕತ್ತಾಳ. ಆಕ್ಚುಲಿ ಬ್ಯಾಕ್ ಕ್ಯಾಮ್ರಾ ಚಲೋ ಅದ. ಹಾಯ್ ಗೈಸ್, ಇವಾಗ ನಾವು ಹುಬ್ಳಿಲಿದ್ದೀವಿ. ನಂದು ಉತ್ತರ Karnataka best friend. So P ಜಿದು ವ್ಲಾಗ್ ಮಾಡಿಲ್ಲ ಆ್ಯಕ್ಚುಲಿ, ಸಾರಿ. ಯಾಕಂದರೆ ಫೋನ್ ಚಾರ್ಜಿಂಗ್ ಹಾಕಿದ್ದೆ, ಹಾಗಾಗಿ. ಪಿ ಜಿ ಮಾತ್ರ ಸಖತ್ತಾಗಿತ್ತು, ಊಟನೂ ಚೆನ್ನಾಗಿತ್ತು. ಫಾರ್ ಫಸ್ಟ್ ಟೈಮ್ ಪಿ ಜಿಲಿ ಕಾಲಿಕ್ಕಿದ್ದು. So yeah, ladies P G ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನೋಡಿ, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್.
Ladies P G, Shweta aunty P G. ಹಿಂಗೆ
ಏನ್ ಗೊತ್ತಾ, ಅಕ್ಕಿ ನಾನು ಹಾಕೊಂಡಿದ್ದೀನಿ, ನಂದು ಅಕ್ಕಿ ಹಾಕೊಂಡಳ, ಅಷ್ಟೇ ಡಿಫ್ರೆನ್ಸ್.
ಏನದು?
ಬಟ್ಟೆ ಬಟ್ಟೆ ಏನ
ಏನ?
ಏನದು ಈಗ ಏನಿಲ್ರಿ, ಆ ಟಿಫನ್ ಮಾಡ್ಬೇಕು, ಧಾರವಾಡಕ್ಕೆ ಹೋಗ್ಬೇಕು.
ಹ್ಮ್
ಮತ್ತ ಹುಬ್ಳಿಯಾಗ ಯಾಕೆ ಬಂದೀನ ಅಂತಂದ್ರ
ಅಲ್ಲೇ ಹೋಗಿ ಅಲ್ಲಿ ಹೋಗ್ಬಿಟ್ಟು ಮಾಡೋಣ ಬಾ.
ಅಲ್ಲಿ ಹೋಗುಮ. ಏನ್ ಗೊತ್ತಾ ಗಾಯ್ಸ್, ಇಲ್ಲೊಂದು ಬ್ಯಾಂಕ್ ಐತಿ, I C I C bank.
ಐ ಬಾ ನಮ್ bank
ಈ ಬ್ಯಾಂಕ್ನಾಗ ಈಗ ಕೆಲಸ ಮಾಡ್ತಾಳ. ಅಲ್ಲಿ ನಿಂದ್ರಿಸ್ಬಿಟ್ಟು ವಿಡಿಯೋ ಮಾಡುಮಂತ ಇದ್ದೀನಿ, ಬಟ್ ಮಳಿ ಬರಾಕತ್ತದ.
ರೋಡೆ ಕಾಣಿಸಲ್ಲ ಅಲ್ಲಿ.
ಆ ಇಲ್ಲಿ ಬ್ಯಾಂಕ್ ಅಂತ ಕಾಣಿಸವಲ್ತಲ್ಲ. ಆ ಇಲ್ಲ ಐತಿ, ಕಾಣ್ಸಕತ್ತಿಲ್ಲ.
ಆಯ್ತು ನಿಮ್ಗೆ
ಆ ಬ್ಯಾಂಕ್ ಸೆಕ್ಯೂರಿಟಿ ಸರು. ಆ್ಯಂಡ್ ಇಲ್ಲೆಲ್ಲ ಫಾರ್ ಫಸ್ಟ್ ಟೈಮ್ ಹುಬ್ಳಿ ಕಾಲಿಟ್ಟಿನಿ ನಾನು.
ಬನ್ನಿ ಗಿಡ ಸ್ಟಾಪು.
ಯಾ, ಆ್ಯಕ್ಚುಲಿ ಬನ್ನಿ ಗಿಡ ಸ್ಟಾಪು, ಓಕೆನಾ? ಬ್ಯಾಂಕ್ ಇಲ್ಲದ, ಆಫೀಸ್ ಅಲ್ಲದಂತ, ಹಾಗಾಗಿ ಪಿ ಜಿದಾಗ ಅದಾಳಕಿ. ಬಟ್ ವೆರಿ ನೈಸ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. I think P G ಹೆಂಗೆ ಇರ್ತಾವಂತ ನಂಗೆ ಗೊತ್ತೇ.
ನಾನು ಹುಬ್ಳಿಗೆ ಬಂದಿದ್ದ ತಕ್ಷಣ ಸಂಗೀತ ಪಿ ಜಿ ಕರ್ಕೊಂಡು ಹೋದರು. ನಾನು ಪಿ ಜಿಲಿ ಫಸ್ಟ್ ಟೈಮ್ ನಾನು ಕಾಲಿಟ್ಟಿದ್ದು, ಇಷ್ಟು ಚೆನ್ನಾಗಿರತ್ತೆ ಅಂತ ಗೊತ್ತಿರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. <laughs> ನಾ ಪಿ ಜಿಲಿ ನಾನು ಉಳ್ಕೊಬೇಕಂತ ಅನ್ನಿಸ್ತು. ತುಂಬ ಚೆನ್ನಾಗಿ ಕೇರ್ ಮಾಡಿದ್ಲು ಸಂಗಿ. ಸಂಗಿ ಅವರ ಫ್ರೆಂಡ್ ಬಂದಿದ್ದರು, ಅವ್ರು ವೀಡಿಯೋ ಮಾಡ್ತಿದ್ರು.
ಗೈಸ್, ಮ್ಯಾಚಿಂಗ್ ಮ್ಯಾಚಿಂಗ್ ಹೆಂಗ್ ಕಾಣಕತ್ತೀವ ಅಂತಂದ್ಬಿಟ್ಟು ಕಾಮೆಂಟ್ ಬಾಕ್ಸ್ನಾಗ ಕಾಮೆಂಟ್ ಹಾಕಿ. She is my best friend Sangeetha. Sangu Sangu Sangi Sangu. ಅಲ್ಲಿ ನೋಡ್ರಿ, ಎಲ್ಲ ನೋಡಕತ್ತಾರ ಬಸ್ನಾಗ, ಏನ್ ನೋಡಕತ್ತಾರ ಅಂತ. This is my my best friend Sangu. Sangu only two three years ಇಂದ ಬರೀ ಕಾಲಲ್ಲಿ ಮಾತಾಡೋದೇ ಆಯ್ತು. ಇವತ್ತು ಮೀಟ್ ಆಗಿದೀವಿ. ಸೊ ಹುಬ್ಳಿಗ್ ಬಂದಿದೀವಿ. ಇಷ್ಟೇ ಇಷ್ಟೇ ಓಡಾಡೀನಿ ಹೆಂಗದಂದ್ರ.
ಆಮೇಲೆ ಇನ್ನು ತೋರಿಸ್ತೀನಿ, ಇವಾಗ ಸುತ್ತಾಡಿ.
ಮತ್ತ ಇಲ್ಲಿ ಭಾಳ ಮಸ್ತ್ ಮಸ್ತ್ ಪ್ಲೇಸಸ್ ಅದಾವಂತ. ಸೊ ನಮ್ ಕೆಲ್ಸ ಬೇರೆ ಕೆಲ್ಸಕ್ಕಂತನ ಬಂದಿದೀವಿ. ಅದು ಇನ್ನು ತುಂಬಾ ಲೇಟ್ ಆಗತ್ತ ಇನ್ನು. ಅಷ್ಟ್ರಾಗ ನಾವಿಬ್ರು ಓಡಾಡ್ಕೊಂಡ್ ಬರ್ತೀವಿ, ರೀಲ್ಸ್ ಮಾಡ್ತೀವಿ, ವ್ಲಾಗ್ ಮಾಡ್ತೀವಿ. ಮಳೆ ಬರಕತ್ತದ, ಮನೇಲಿ ನಿಂತ್ಕೊಂಡು ಡ್ಯಾನ್ಸ್ ಆಡ್ತೀವಿ, ಎಲ್ಲಾ ಮಾಡ್ತೀವಿ. ಕೊನೆವರೆಗೂ ಈ ವಿಡಿಯೋನ ನೋಡ್ತಾ ಇರಿ. ಓಕೆ ಗಾಯ್ಸ್, ಅಲ್ಲೇ ಹೋಗಿ ಸಿಗೋಣ, ಮತ್ತೆ ಟಿಫನ್ ಮಾಡ್ಕೊಂಡ್ ಬರೋಣ. ಇಲ್ಲಿ ಉತ್ತರ ಕರ್ನಾಟಕ ಸೈಡ್ ಏನಪ್ಪಾ ಸ್ಪೆಷಲ್ ಅಂದ್ರೆ ಉಪ್ಪಿಟ್ಟು ಸಖತ್ತಾಗಿ ಚೆನ್ನಾಗ್ ಮಾಡ್ತಾರೆ. ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಆಗಿರತ್ತೆ. ಸೊ ನಾನು ಉಪ್ಪಿಟ್ಟು ತಿನ್ನಕ್ ಹೋಗ್ತಾ ಇದ್ದೀನಿ, <laughs> ನೀವು ಬನ್ನಿ. ಹಾಯ್, ಹೋಟೆಲ್ನಾಗ ಅದೀವಿ. ಒಂದು ಇಬ್ರು ಉಪ್ಪಿಟ್ಟು ಉಪ್ಪಿಟ್ಟು ಕಾಂಬಿನೇಷನ್ ಆರ್ಡರ್ ಮಾಡ್ಕೊಂಡಿದೀವಿ. ಆ್ಯಂಡ್ ಪಕ್ಕದಲ್ಲಿ ದೊಡ್ಡ ವಡಾಪಾವ್ ಬಜ್ಜಿ ಐತಿ, ಭಾಳ ಮಸ್ತ್ ಅದ ನೋಡ್ರಿ. ಬಂತ್ ಉಪ್ಪಿಟ್ಟು ಭಾಳ ಚೆನ್ನಾಗ್ ಮಾಡ್ತಾರ್ರಿ. ನಾನು ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತಿದ್ದೆ. ಆ ಕಡೆ ಶೂಟಿಂಗ್ ಹೋಗ್ತಿದ್ನಲ್ಲ, ಅವಾಗ ಬರೀ ನಾನು ಮಾರ್ನಿಂಗ್ ಒಂದ್ ಸಿಕ್ಸ್ ಓ ಕ್ಲಾಕಿಗೆ ನಿಲ್ಸ್ಬಿಡೋರು, ಅಲ್ಲೇ ನಾನು ಟಿಫನ್ ಮಾಡ್ಕೊಂಡ್ಬಿಡ್ತಿದ್ದೆ. ಬರೀ ಉಪ್ಪಿಟ್ಟೆ ತಿಂತಿದ್ದೆ ನಾನು. ಸೊ ಮಂತ್ ಉಪ್ಪಿಟ್ಟು ಬ್ಯಾಟಿಂಗ್ ಮಾಡುವ.
ಸಂಗಿ ಜೊತೆ ಇದ್ದಿದ್ದು ತುಂಬ ಖುಷಿ ಆಯಿತು. ಅವಳು ಬಿಟ್ಟು ಬರೋಕ್ಕೆ ಮನಸ್ಸಿರಲಿಲ್ಲ, ಒಂದಿನ ಅಷ್ಟೇ ಇದ್ದಿದ್ದು. ಅವಳು ಬೆಂಗಳೂರು ಕರ್ಕೊಂಬಂದ್ರೆ ಇಲ್ಲೇ ಇಡ್ಸ್ಕೊಂಬಿಡ್ತೀನಿ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಗೊತ್ತಿರೋ ಪ್ಲೇಸ್ಗಳೆಲ್ಲ ಕರ್ಕೊಂಡು ಹೋದ್ಲು.
ಹಾ, ವೆರಿ ಗುಡ್. ಹೈಟ್ ಅದಾಳಂತ ಗೈಸ್, ಒಂದು ಸಿಕ್ಸ್ ಫೀಟ್ ಇರ್ಬೇಕು.
ಅಲ್ಲಿ ಇಸ್ಕನ್ ಟೆಂಪಲ್ಲು, ಹನುಮಂತನ ಟೆಂಪಲ್ಲು, ಎಲ್ಲ ಟೆಂಪಲ್ಸ್ಗಳಿತ್ತು.
ಆಕ್ಚುಲಿ ಆಕ್ಚುಲಿ ಸಿಕ್ಸ್ ಫೀಟ್.
ಎಲ್ಲ ಕಡೆ ಕರ್ಕೊಂಡು ಹೋದ್ಲು. ತುಂಬ ಅಂದರೆ ತುಂಬ ಖುಷಿ ಆಯಿತು.
ಆಕ್ಚುಲಿ ಬೆಂಗಳೂರಿನಾಗ ಕೇಸರಿ ಬಾತ್ ಅಂತಾರ,
ಓಕೆನಾ? ಉತ್ತರ ಕರ್ನಾಟಕ ಸೈಡ್ನಾಗ ಸಿರಾ ಅಂತಾರ, ಓಕೆನಾ? ಇದು ಏನೇ ಇದ್ರು ಉಪ್ಪಿಟ್ಟು ಜೊತೆಗೆ ಸೀರಾ ಕೊಟ್ಟೆ ಕೊಡ್ತಾರ. ಒಬ್ಬೊಬ್ರು ಸ್ಕಿಪ್ ಮಾಡ್ಬೋದು, ಇಲ್ಲ ತರ್ಸ್ಕೊಬೋದು. ಬಟ್ ವೆರಿ ಬ್ಯೂಟಿಫುಲ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೀವು ಉತ್ತರ ಕರ್ನಾಟಕ ಸೈಡ್ ಯಾವುದೇ ಊರಿಗೆ ಬರಲಿ, ಉಪ್ಪಿಟ್ಟು ತಿಂದೇ ಹೋಗಿ, ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ ಮಂಡಕ್ಕಿ ಮತ್ತೆ ಉಪ್ಪಿಟ್ಟು.
ಗಾಯ್ಸ್, ನನ್ನೇ ಕುಳ್ಳಿ ಅಂತಾರೆ, ಇವಳು ನನಗಿಂತ ಕುಳ್ಳಿ. ಹೀಲ್ಸ್ ಹಾಕೊಂಡ್ಬಿಟ್ಬಿಟ್ಟು ನಾನೇ ಉದ್ದ ನಾನೇ ಉದ್ದ ಅಂತ ಮಜಾಕ್ ಮಾಡ್ತಿದ್ಲು ಗಾಯ್ಸ್. ಗಾಯ್ಸ್, ಹುಬ್ಳೀಲಿ ಚಿಗರಿ ಬಸ್ ಅಂತ ಮಾಡಿದ್ದಾರೆ. ಅದಕ್ಕೆ ಸಪ್ರೇಟಾಗಿ ರೋಡು, ಆ ರೋಡಲ್ಲಿ ಆಂಬ್ಯುಲೆನ್ಸ್ ಬಿಟ್ಟರೆ ಆ ಬಸ್ ಮಾತ್ರ ಓಡಾಡಬೇಕು, ಆ ಥರ ಮಾಡಿದ್ದಾರೆ. ನಮ್ಮ ಬೆಂಗಳೂರಲ್ಲಿ ಮೆಟ್ರೋ ಹೇಗೆ ಮಾಡಿದಾರೋ ಹಾಗೆ ಚಿಗರಿ ಬಸ್ಸಲ್ಲೂ. ಸೊ ಆ ಬಸ್ಸಲ್ಲಿ ನಿಮ್ಮನ್ನು ಇವತ್ತು ಕರ್ಕೊಂಡು ಹೋಗ್ತೀನಿ, ಯಾವ ಥರ ಹೇಗೆ ಜರ್ನಿ ಇರತ್ತೆ ಅಂತ. ಸೊ ತುಂಬ ಅಂದರೆ ತುಂಬ ಇದು ನನ್ನ ಲೈಫಲ್ಲಿ ಫಸ್ಟ್ ಟೈಮು ಚಿಗರಿ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದು ತುಂಬ ಖುಷಿ ಆಯಿತು. ಆ್ಯಂಡ್ ನಮ್ಮ ಸಂಗಿ ಜೊತೆ ಎಲ್ಲಿ ಬೇಕಾದರೂ ಓಡಾಡ್ತೀನಿ ನಾನು. ಬರೀ ಒಂದೇ ಊರ್ದು ಬಸ್ಗಳು ಹೋಗ್ತಿತ್ತು, ತುಂಬ ಅಂದರೆ ತುಂಬ ಖುಷಿ ಆಗ್ತಿತ್ತು. ಅದನ್ನೆಲ್ಲ ನೋಡ್ತಾನೇ ಇರಬೇಕು ಅನ್ನಿಸ್ತಿತ್ತು. ಚಿಗರಿ ಬಸ್ಸು ಯಾವ ಥರ ಬರುತ್ತೆ, ಹೇಗೆ ಬರುತ್ತೆ ಅಂತ ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೆ. ಹೇಗೆ ಏನು ಇಲ್ಲಿಂದ ಹೇ ಎಲ್ಲಿ ಕರ್ಕೊಂಡು ಹೋಗ್ತಾಳೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ ಗೈಸ್. ಅವಳು ಇಲ್ಲಿ ಕರ್ಕೊಂಡು ಹೋಗ್ತಾಳೆ ಅಂತ ಒಂದು ಮಾತು ಹೇಳಿರಲಿಲ್ಲ. ನಮ್ಮ ಬಾಸ್ ಟೆಂಪಲ್ ಕರ್ಕೊಂಡು ಹೋದರು. ನೀವೇ ನೋಡಿ ಈ ವಿಡಿಯೋದಲ್ಲಿ. ಇವಾಗ ಹೋಯ್ತಲ್ಲ ಅದೇ ಚಿಗರಿ ಬಸ್ಸು. ಸೊ ಈ ರೋಡಲ್ಲಿ ಮಾತ್ರ ಅದು ಬರುತ್ತೆ.
ಆಗೋಯ್ತು
ಸೊ ಅಲ್ಲಿ ನೋಡಿ, ಈ ಅಂದರೆ ಏನಪ್ಪ ಅಂದರೆ ಅಲ್ಲಲ್ಲಿ ಒಂದೊಂದೊಂದು ಸ್ಟಾಪ್ ಇರತ್ತಲ್ವಾ, ಒಂದೊಂದು ಸ್ಟಾಪಲ್ಲಿ ನಿಲ್ಲಿಸಲ್ಲ, ಒಂದೊಂದು ಸ್ಟಾಪಲ್ಲಿ ನಿಲ್ಲಿಸುತ್ತೆ.
ನೋಡ್ರಿ ಒಳಗೆ ಹೆಂಗದ ಸ್ಪೆಷಲಿಟೀಸ್. ಟಿಕೆಟ್ ತಗೊಳಕತ್ತಾರ ನೋಡ್ರಿ. ನಮ್ ಕಡೆ ಮೆಟ್ರೋಗ ಕಾಯಿನ್ ಕೊಡ್ತಾರಲ್ಲ, ಈ ಕಡೆ ಚಿಗರಿ ಬಸ್ ಅಂತ ಮಾಡ್ಯಾರ. ಚಿಗರಿ ಬಸ್ ಅಂತ ಒಂದು ಸ್ಪೆಷ ಸ್ಪೆಷಾಲಿಟೀಸ್ ಮಾಡ್ಯಾರ. ಒಂದ್ ತಾಸ್ಗೆ ಹೋಗೋ journey half an hour half an hour ಅಲ್ಲಿ ಹೋಗ್ಬೇಕು. ಸೊ ಅದಕ್ಕ ಟಿಕೆಟ್ ಕೊಟ್ಟಾರ. ಇದನ್ನ ಸ್ಕ್ಯಾನ್ ಮಾಡ್ತು ಅಂತಂದ್ರ ಆ ಬಸ್ ಹೊರಡುತ್ತ. ಅಂಡ್ ಅಲ್ಲಿ ಮೆಟ್ರೋದಾಗ ಕಾಯಿನ್ ಕೊಡ್ತಾರಿಲ್ಲ, ಇಲ್ಲಿ ಟಿಕೆಟ್ ಕೊಡ್ತಾರ. ಈ ತರ ಇಲ್ಲಿ ಕೊಡ್ತಾರ. ಇಲ್ಲಿ ಕೊಟ್ಟಾಗ ಬಸ್ ಬರತ್ತ. ಈ ಕಡೆ ಸೈಡ್ ಬಸ್, ಈ ಕಡೆ ಸೈಡ್ ಬಸ್ ಬರುತ್ತೆ.
ಇಬ್ಬರು ಹೋಗ್ತಾ ಇದ್ದೀವಿ, ಫ್ರಂಟ್ ಸೀಟಲ್ಲೇ ಕುತ್ಕೊಂಡು ಇಬ್ಬರು ಹೋಗ್ತಾ ಇದ್ದೀವಿ, ವೀಡಿಯೋಸ್ ಎಲ್ಲ ಮಾಡಿಕೊಂಡು. ಕಿಟಕಿ ಪಕ್ಕದಲ್ಲೇ ಕುಂದ್ರಿಸ್ಬಿಟ್ಟಿದ್ಲು, ನೀನು ವೀಡಿಯೋ ಮಾಡ್ಕೊ ಅಂತಂದ್ಬಿಟ್ಟು. ಸೊ ಹಾಗಾಗಿ ಅಲ್ಲಿ ಅಕ್ಕಪಕ್ಕ ಯಾವ್ಯಾವ ಪ್ಲೇಸಸ್ಸು ಹಾಗೆ ಹೋಗ್ತಾ ಇರತ್ತೆ, ಪಾಸ್ ಆಗ್ತಾ ಇರತ್ತೆ. ಒಂದೊಂದು ಒಂದೊಂದು ಕ್ಲಿಪ್ನ ಹಾಕಿದ್ದೀನಿ, ಸ್ಕಿಪ್ ಮಾಡ್ದೇನೆ ಈ ವಿಡಿಯೋನ ನೋಡಿ. ಕೆರೆಗಳಾಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಪಾರ್ಕ್ಸ್ಗಳಾಗಿರ್ಬೋದು, ನಮ್ಮ ಹುಬ್ಳಿ ಏನು ಕಮ್ಮಿ ಅಲ್ಲ, ಬೆಂಗಳೂರಿಗಿಂತ ಜಾಸ್ತಿ ಇದಾಗ್ಬಿಟ್ಟಿದೆ. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಹುಬ್ಳಿ, ಬಟ್ ಅಷ್ಟೇ ಡೇಂಜರ್ ಅಂತಲೇ ಹೇಳ್ಬೋದು. ಸೊ ತುಂಬ ಖುಷಿ ಆಯಿತು ಈ ಬಸ್ಸಲ್ಲಿ ಟ್ರಾವೆಲ್ ಮಾಡಿ. ನಿಮಗೂ ಖುಷಿಯಾಗಿರುತ್ತೆ ಅಂದ್ಕೊಳ್ತೀನಿ. ಈ ಬಸ್ಸು ಯಾವ ಥರ ಮಾಡಿದಾರೋ ಹಾಗೇ ನಮ್ಮ ಬೆಂಗಳೂರಲ್ಲೂ ಮಾಡಬೇಕಾಗಿತ್ತು, ಮೆಟ್ರೋ ಅವಶ್ಯಕತೆಯೇ ಇರ್ತಿರ್ಲಿಲ್ಲ.
ನಮಗೆ ಬೇಡ, ಆಂಬುಲೆನ್ಸ್ಗಾದರೂ ಹೋಗೋಕ್ಕೆ ಅದಕ್ಕೆ ಬೇಗ ಹೋಗೋಕ್ಕಾದರೂ ಸಪ್ರೇಟಾಗಿ ರೋಡ್ ಮಾಡಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಮತ್ತು ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸಸ್ಸು, ಹೋಗ್ಬೇಕಾದ್ರೇ ಎಲ್ಲ ನೋಡ್ಕೊಂಡು ಹೋಗ್ಬೋದು, ಆ ಥರ ಚೆನ್ನಾಗಿದೆ ನೋಡಿ. ಆ ಕೆರೆ ನೋಡಿ ಕಣ್ಣು ತುಂಬ್ಕೊಳ್ಳಿ ನೀವು ಯಾವ ಥರ ಇದೆ ಅಂತಂದ್ಬಿಟ್ಟು.
ಹಾ.
ಮತ್ತು ಪಾರ್ಕ್ಸು ನೋಡಿ, ಈ ಥರ ಪಾರ್ಕ್ಸ್, ಇದಕ್ಕೊಂದು ಹೆಸರಿದೆ, ಅವಳೇನೋ ಹೇಳಿದ್ದು ನನಗೆ ನೆನಪು ಬಂದಿಲ್ಲ. ಸೊ ಇದಕ್ಕೂ ತುಂಬ ಫೇಮಸ್ ಈ ಪಾರ್ಕು ಹುಬ್ಳೀಲಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಟ್ ನಮಗೆ ಟೈಮ್ ಇದ್ದಿದ್ದು ಬೆಳಗಿಂದ ಈವ್ನಿಂಗು, ಇಲ್ಲಿಂದ ಧಾರವಾಡಕ್ಕೆ ಹೋಗಿ ಅಲ್ಲಿಂದ ಮತ್ತೆ ಬೇರೆ ಬಸ್ ಹತ್ಸಿದ್ಲು. ಸ್ಟಾಪೇ ಗೊತ್ತಿಲ್ಲ ಗಾಯ್ಸ್, ಸ್ಟಾಪ್ ಹೆಸ್ರು ಗೊತ್ತು, ಯಾವ ಸ್ಟಾಪ್ ಅಂತಲೇ ಗೊತ್ತಿಲ್ಲ ಅವ್ರಿಗೆ. ಅಯ್ಯೋ ಫಜೀತಿ ಆಯಿತು ಈ ವಿಡಿಯೋದಲ್ಲಿ ನೋಡಿ ನಿಮಗೆ ಗೊತ್ತಾಗತ್ತೆ. ಆ್ಯಂಡ್ ಬೆಂಗಳೂರಲ್ಲಿ ಯಾವ ಥರ ಇಲ್ಲಿಂದ ಅಲ್ಲಿ ಇಳ್ಕೊಂಡು ಇದು ಮಾಡ್ಬೋದಲ್ವ, ಆ ಥರ ಮಾಡಿದ್ದಾರೆ. ಮತ್ತು ಅದು ಇಸ್ಕಾನ್ ಟೆಂಪಲ್ ನೋಡಿ, ಅದು ಇಸ್ಕಾನ್ ಟೆಂಪಲ್ ಅಂತಾರೆ. ಮತ್ತು
ಅಂತೂ ಇಂತೂ ಧಾರವಾಡ ಬಂತು.
ಧಾರವಾಡಗೆ ಫಸ್ಟ್ ಟೈಮ್ ಬಂದಿದ್ದು. ಸೊ ಬಂದಿದ ತಕ್ಷಣ ವೀಡಿಯೋ ಮಾಡಿಕೊಂಡು ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇತ್ತು, ಇಬ್ಬರು ಸೇರಿ ಅವಳು ಮುಂದೆ ಹೋಗ್ತಿದ್ಲು. ಸೊ ಹೋಗ್ತಾ ಇದ್ವಿ, ತುಂಬ ಖುಷಿ ಆಯಿತು ಎಲ್ರೂ ನೋಡಿಕೊಂಡು, ತುಂಬ ಚೆನ್ನಾಗಿ ಅನ್ನಿಸ್ತು. <laughs> ಇಲ್ಲೊಂದು ಪಾರ್ಕ್ ಇತ್ತು. ಸೊ ಇವಾಗ ಬೇಡ, ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಅಂದ್ಬಿಟ್ಟು ಮತ್ತೆ ಹೋಗ್ತಾ ಇದ್ದೋ. ಹೋಗ್ತಾ ಇರಬೇಕಾದ್ರೆ ಸ್ಕೂಲ್ ಮಕ್ಕಳುಗಳು ಸಿಕ್ಕಿದ್ರು, ಮಾತಾಡ್ಸಿದ್ರು, ಭೀಮಾ ಮೂವಿ ಬಗ್ಗೆ ಮಾತಾಡ್ತಾ ಇದ್ರು. ಅವರು ಎರಡು ಮೂರು ಸಲ ಹೋಗಿ ನೋಡ್ಕೊಂಬಂದಿದ್ದೀನಿ ಅಂತ ಎಲ್ಲ ಹೇಳ್ತಿದ್ರು, ಟಿಕೆಟ್ಸ್ ಎಲ್ಲ ತೋರಿಸ್ತಾ ಇದ್ರು. ಮತ್ತು ನಾವು ಅದೇ ಹೇಳದ್ವಲ್ಲ, ಆ ಟೆಂಪಲ್ ಕರ್ಕೊಂಬಂದರು, ಅಲ್ಲಿನೂ ಕೆರೆ ಇತ್ತು, ಅಲ್ಲೆಲ್ಲ ಆ ಕಮಲದ ಹೂವು ಎಲ್ಲ ಇದಾಗಿತ್ತು, ಬರೀ ಎಲೆಗಳು ಮಾತ್ರ ಇತ್ತು, ಬರೀ ಹೂವು ಕಾಣಿಸ್ತಿರ್ಲಿಲ್ಲ.
ನೋಡ್ರಿ ಇಲ್ಲಿ ಮೀನ್ ಹಿಡಿಯೋರು ಇದಾರ.
ಮತ್ತು ಹೆವಿ ಹುಡುಗೀರಿದ್ರು, ಹುಡುಗೀರಂತೂ ಸಿಕ್ಕಾಪಟ್ಟೆ ಜನ ಇದ್ದರು, ಅವರೆಲ್ಲ ಮುಂದೆ ಹೋಗ್ತಿದ್ರು. ಇವರೆಲ್ಲ ಮೀನು ಹಿಡಿಯೋರು, ಸೊ ಎಲ್ಲ ಮೀನು ಹಿಡಿತಾ ಇದ್ರು. ಏನಾಗಿದೆ ಗೊತ್ತಾ ಗಾಯ್ಸ್, ಟಿಕೆಟ್ ಎಲ್ಲ ತೊಗೊಂಬಿಟ್ಟಿದ್ದಾರೆ. ಬಸ್ಸಲ್ಲಿ ಕೂತಿದ್ದೀವಿ. ಆ್ಯಕ್ಚುಲಿ ನಾವು ಸ್ಟಾಪ್ ಇಲ್ಲೇ ಇಳ್ಕೊಬೇಕಾಗಿದ್ದು, ಇಲ್ಲೇ ಇಳ್ಕೊಂಡು ಇನ್ನೂ ಮುಂದೆ ಆಯ್ತು ಅಂದ್ಕೊಂಬಿಟ್ಟು ಕೂತವ್ರೆ. ನಮ್ಮ ಸಂಗಿ, ಯಾವುದಮ್ಮ ಸ್ಟಾಪ್ ಕೇಳು ಕಂಡಕ್ಟ್ರಿಗೆ ಅಂತಂದರೆ ಕೇಳ್ತಿ, ಇದೇನಮ್ಮ ಇದೇ ಸ್ಟಾಪು ಅಂತ ಹೇಳ್ತಿದ್ರು. ಹೆವಿ ಕಾಮಿಡಿ ಇತ್ತು ಗಾಯ್ಸ್. ಪ್ಲೇಸಸ್ ಗೊತ್ತು, ಸ್ಟಾಪ್ ಎಲ್ಲಿ ಬರತ್ತಂತ ಗೊತ್ತಿಲ್ಲ ಅವರಿಗೆ. ಅಯ್ಯೋ ಶಿವನೇ. ಹುಡುಗಿಯರ ಮಧ್ಯದಲ್ಲಿ ನಾನು ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ, ಎಲ್ಲ ವೀಡಿಯೋಸ್ ಮಾಡ್ಕೊಂಡಿದ್ದಾರೆ, ಎಲ್ಲ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಅನ್ನಿಸ್ತು ಎಕ್ಸ್ಪೆರಿಮೆಂಟು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲೆಲ್ಲೆಲ್ಲ ಅಲ್ಲಿ ಜೋಳ ಎಲ್ಲ ಮಾರ್ತಾರೆ, ಅಲ್ಲಿ ನಾನೇ ಜೋಳ ಉಪ್ಪು ಖಾರ ಎಲ್ಲ ಹಾಕಿ ಎಲ್ಲ ನಾನೇ ಮಾಡಿಕೊಂಡೆ.
ಸಂಗಿ, ನೀ ನನ್ಕಿಂತ ಫುಲ್ ಹೈಟ್ ಅದಿ, ನೀನ್ ಯಾಕೆ ಮುಂದ್ ಮುಂದ್ ಹೋಗಕತ್ತೀರ?
ಅದು ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ ನೋಡಿ.
ಮತ್ ಬಾಯ್ಲಿ
ಮತ್ತು ಆಂಜನೇಯನ ಟೆಂಪಲ್ಗೆ ಹೋಗ್ತಾ ಇರೋದು, ಅಲ್ಲಿ ಟೆಂಪಲಲ್ಲಿ ವೀಡಿಯೋಸ್ ಅಲೌಡ್ ಇಲ್ಲ ಅಂತ ಹೇಳಿದ್ರು.
ಈ ಕೆರೆ ಹೆಸ್ರೇನು ಗೊತ್ತ? ಕರ್ಕೊಂಬಂದಾಳ ಗಾಯ್ಸ್, ಗೊತ್ತಿಲ್ಲ.
ಅಯ್ಯೋ, ಕೆರೆ ಯಾವ್ದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಕರ್ಕೊಂಬಂದಾಳ, ಬಾ ಅಲ್ಲಿ ಹೋಗು ಇಲ್ಲಿ ಹೋಗು ಅಂತ ಕರ್ಕೊಂಬಂದಾಳ.
ಮುಂದೆ ಹೊಂಟಿದ್ವಿ.
ಬಟ್ ನೇಮೇ ಗೊತ್ತಿಲ್ಲ ಆಕಿಗೆ.
ಮುಂದೆ ಮುಂದೆ ಹೋಗದ ಹಂಗ ಓಡೋಡಿ ಪಾಶ್ ಹೆವಿ ಪಾಶ್ ಅಂತ ನೋಡಿ. ಹೀಲ್ಸ್ ಹಾಕೊಂಡಾಳ, ಹೀಲ್ಸ್ ಹಾಕೊಂಡಾಳ, ನನಗಿಂತ ಹೈಟ್ ಆಗಲ್ಲ. ಅಲ್ಲ ಸಂಗಿ, ಅದು ಹೆಂಗೆ ಪ್ಲೇಸ್ ಗೊತ್ತಿಲ್ದೇನೆ ಕರ್ಕೊಂಬರೋದ?
ಏ ನುಗ್ಗಿಗೆರೆ ಅಲ್ಲೇ ಐತಿ, ಹನುಮಪ್ಪ ಐತಿ. ನಾನು ಇದೇ ಹೇಳಿಲ್ಲ ಆಕ್ಚುಲಿ.
ಆ್ಯಕ್ಚುಲಿ ಗಾಯ್ಸ್ ಏನು ಗೊತ್ತಾ, ಬಸ್ನ್ಯಾಗ ಹತ್ತಿ ಕುಂದ್ರಸ್ಕೊಂಡ್ ಬಂದಾಳ. ಸ್ಟಾಪ್ ಹೆಸರು ಗೊತ್ತ, ಆದ್ರೆ ಸ್ಟಾಪ್ ಯಾವ್ದಂತ ಗೊತ್ತಿಲ್ಲ.
ಎಲ್ಲಿ ಸ್ಟಾಪ್?
ನಾವು ಇನ್ನು ಮುಂದೆ ಹೋಗ್ಬಿಡ್ತಿದ್ವಿ ಆ್ಯಕ್ಚುಲಿ. ಆಮ್ಯಾಕ ಕಂಡಕ್ಟರ್ ಕೇಳಿ, ಹಾಂ ಏನದು ಸ್ಟಾಪ್ಸು, ಹಾಂ ನುಗ್ಗಿಕೆರೆ ಸ್ಟಾಪ್ಸು ಎಲ್ಲದರ ಇನ್ನ ಎಷ್ಟೊತ್ತಾಗತ್ತಂದ್ರ, ಇಲ್ಲ ನುಗ್ಗಿಕೆರೆ ಸ್ಟಾಪ್ಸ್ ಏನಾಗತ್ತಾರ, ಅಯ್ಯೋ ಲಬೋ ಲಬೋ ಅಂತ ಹೊಯ್ಕೊಂಡು ಬಂದು ಆಮೇಲೆ.
ಹಾ, ನುಗ್ಗಿಕೆರೆ ಹನುಮಪ್ಪ.
ಹಾಗಾಗಿ ಅಷ್ಟೊಂದು ತಕ್ಕೊಂಡಿಲ್ಲ. ಸಂಗಿ ಬ್ಯಾಗ್ ಹಾಕ್ಕೊಂಡು ಹೋಗ್ತಾ ಇದ್ರು. ಅವಳ ಬ್ಯಾಗ್ ತೊಗೊಂಬಂದಿರೋದು ನಂದು ದೊಡ್ಡದಿತ್ತು ಬ್ಯಾಗು. ಅದರಲ್ಲಿ ಏನಾದರೂ ಫುಡ್ಸು ಅದು ಇದು ಏನಾದರೂ ಹಾಕ್ಕೊಂಡು ತಿನ್ನೋಕ್ಕೆ. ನನಗೆ ಎಷ್ಟಿಷ್ಟ ಅಂದರೆ ನನ್ನ ಜೊತೇಲಿ ಎಷ್ಟು ನಿಯತ್ತಾಗಿರ್ತಾರೋ ನಾನು ಅದಕ್ಕಿಂತ ಅಪ್ಪಟ್ಟಾಗಿ ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೋತೀನಿ. ನಮ್ಮ ಸಂಗಿ ಅಂದರೆ ತುಂಬ ಇಷ್ಟ ಅದು ನನಗೆ. ನನಗೆ ಎಷ್ಟು ಜನ ಫ್ರೆಂಡ್ಸ್ ಇದ್ದರು ಅಂತಂದರೆ ನನಗೆ ಯಾರೂ ಇಷ್ಟ ಆಗಲಿಲ್ಲ, ಸಂಗಿ ಒಬ್ಬಳೇ ಇಷ್ಟ ಆಗಿದ್ದು. ಅವಳು ಬರೀ ತ್ರೀ ಇಯರ್ಸಿಂದ ಕಾಂಟೆಂಟೇ ಮಾಡೋದಾಯಿತು, ಕಾಂಟೆಂಟೇ ಬರೀ ಕಾಲಲ್ಲಿ ಮಾತಾಡೋದೆ, ಏನೇ ಮಾಡ್ತಾಯಿದ್ಯಾ ಹಾಗೆ ಹೇಗೆ ಅಂತ ಮಾತಾಡೋದು ಅಷ್ಟೇ ಆಗಿತ್ತು. ಬಟ್ ಫಸ್ಟ್ ಟೈಮು ಇಬ್ಬರು ಫೇಸ್ ಮಾಡಿದ್ದು ಮಕನ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ಹೋಗ್ತಾ ಹೋಗ್ತಾ ಇಲ್ಲೆಲ್ಲ ದಾರಗಳು ದೇವ್ರದ್ದು ಇದೆಲ್ಲ ನೋಡಿಕೊಂಡು ಎಲ್ಲ ಹೋಗ್ತಾ ಇದ್ದು ತುಂಬ ಚೆನ್ನಾಗಿ ಅನ್ನಿಸ್ತು. ಎಲ್ಲ ಅಂದರೆ ಒಂಥರ ಕಾಡು ಒಳಗಡೆ ಇದೆ ದೇವಸ್ಥಾನ. ತುಂಬ ತುಂಬ ಅಂದರೆ ತುಂಬ ನಡೆಸ್ಬಿಟ್ಟಿದ್ದಾಳೆ ಗಾಯ್ಸ್. ಓಕೆ, ಪರವಾಗಿಲ್ಲ. ಸೊ ಒಳಗಡೆ ಬಂದು ತುಂಬ ಚೆನ್ನಾಗಿ ಅನ್ನಿಸ್ತು. ದರ್ಶನ ಎಲ್ಲ ಸಖತ್ತಾಗಾಯಿತು. ಅಲ್ಲೇ ಒಂದು ಹಾಫ್ ಆನ್ ಅವರ್ ಕೂತಿದ್ದೋ, ಮತ್ತು ಫೋನಲ್ಲೇ ಚಾರ್ಜಿಂಗ್ ಹಾಕಿದ್ದೋ. ನೋಡಿ ಹನುಮಂತಪ್ಪಂದು ದರ್ಶನ ಮಾಡ್ಕೊಳ್ಳಿ. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತು. ಅಷ್ಟೋ ಇಷ್ಟೋ ವೀಡಿಯೋ ಮಾಡಿದ್ದೀನಿ ಟೆಂಪಲ್ದು. ಸೊ ಹಾಗೆಲ್ಲ ಮಾಡಬಾರ್ದು, ನಿಮಗೆಲ್ಲ ತೋರಿಸ್ಬೇಕಂತಂದ್ಬಿಟ್ಟು ಮಾಡಿದೆ ಅಷ್ಟೇ. ಸೊ ನೋಡಿ ತೇರು ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಡೆ ತೇರು ಈ ಥರ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಅಲ್ಲೇ ಏನಪ್ಪ ಜೋಳ ಅಂದರೆ ತುಂಬ ಇಷ್ಟ, ಅದೆಲ್ಲ ಉಪ್ಪು ಖಾರ ಎಲ್ಲ ಕೊಡ್ತಾರಲ್ವ. ಸೊ ಅವಣ್ಣ ಕಾಮಿಡಿ ಮಾಡ್ತಾಯಿದ್ರು, ಅಣ್ಣ ನೀವು ಅಲ್ಲೇ ರಾಜನ ಕೂತ್ಕೊಳ್ಳಿ, ನಾನೇ ಮಾಡ್ಕೊಂಡು ತಿಂತೀನಿ, ದುಡ್ಡು ನೀವೇ ನಂಗೆ ಕೊಡಬೇಕು ಅಂತಂದ್ಬಿಟ್ಟು ಕಾಮಿಡಿ ಮಾಡಿಕೊಂಡು ಇಬ್ಬರೂ ಇದು ಮಾಡ್ಕೊಂಡಿದ್ದು. ಅದಾದಮೇಲೆ ಅವ್ರ ಫ್ರೆಂಡ್ ಬಂದಿದ್ದರು, ಅಲ್ಲೇ ಯಾರೋ ಒಬ್ಬರು ಸಿಕ್ಕಿದ್ರು. ಸೊ ಅವ್ರ ಹತ್ರ ವೀಡಿಯೋ ಮಾಡಿಸ್ಕೊಂಡು, ಬನ್ನಿ ನೀವು ವೀಡಿಯೋ ಮಾಡೋಣ ಬನ್ನಿ, ನೀವು ವೀಡಿಯೋದಲ್ಲಿ ಬನ್ನಿ ಅಂತ ಹೇಳಿದೆ. ಇಲ್ಲ ಇಲ್ಲ ನನಗೆ ನಾಚಿಕೆ ಆಗತ್ತೆ ಅಂತ ಹೇಳಿದ್ರು ಸಿಸ್ ಅವರು. ಸೊ ಹಾಗಾಗಿ ಆಯಿತು ನಾಚಿಕೆ ಪಡಬೇಡಿ, ಇದಾದರೂ ವೀಡಿಯೋ ಆದರೂ ಮಾಡಿ ಅಂತಂದ್ಬಿಟ್ಟು ಫೋನ್ ಕೊಟ್ಬಿಟ್ಟಿದ್ದು. ಸೊ ಎಲ್ಲ ವೀಡಿಯೋ ಮಾಡಿದ್ರು. ಅತ್ ಆ ಸಿಸ್ಗೂ thank you so much.
ಮತ್ತು ಎಲ್ಲ ಅವರು ಕೂಡ ಏನೋ ಕಾಮಿಡಿ ಮಾಡ್ತಾಯಿದ್ರು. ಇವರು ಅಣ್ಣನೂ ಕೂಡ ಏನೋ ಕಾಮಿಡಿ ಮಾಡ್ತಾಯಿದ್ರು. ಸುಮಾರು ವರ್ಷಗಳಿಂದ ಇದ್ದಾರೆ. ಮತ್ತು ಎಲ್ಲ ದರ್ಶನ ಎಲ್ಲ ಆಯಿತು. ಸೊ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೋ, ಅಲ್ಲೇ ನಮ್ಮ ಪೊಮ್ಮು ಮರಿ ಥರ ಪುಟ್ಟ ಮರಿ ಇತ್ತು, ಅದಕ್ಕೆ ಆಟ ಆಡಿಸಿ ಎಲ್ಲ ಮಾಡಿ ವಾಟ್ರ್ ಬಾಟಲ್ ತೊಗೊಂಡು ಹೋಗ್ತಾ ಇದ್ದೋ. ಆ ಬಸ್ ಬತ್ತೈತೆ ನೋಡಿ. ತುಂಬ ಅಂದರೆ ತುಂಬ ರಶ್ ಇತ್ತು ಬಸ್ಗಳು. ಮತ್ತು ಸೀಟ್ ಸಿಕ್ಕತ್ತೆ, ಎಷ್ಟೇ ಬಸ್ಸು ರಶ್ ಇದ್ರೂ ನಮ್ಮ ಕೊನೆಯದು ಎರಡು ಮೂರು ಸೀಟು ಸಿಕ್ಕೇ ಸಿಗತ್ತೆ. ಸೊ ಬಸ್ ಬಂತು ನೋಡಿ, ಎಲ್ಲ ಫುಲ್ ರಶ್ ಅಂತ ಅಂದ್ಕೊಂಬಿಟ್ಟಿದೆ. ಲಾಸ್ಟಲ್ಲಿ ಸೀಟ್ ಇತ್ತು. ಮತ್ತು ಬಂದು ಧಾರವಾಡಕ್ಕೆ ಬಂದು ಆಟೋದಲ್ಲಿ ಹತ್ಕೊಂಡು ಬಸ್ ಸ್ಟಾಪಿಗೆ ಬಂದು, ಬಸ್ ಸ್ಟಾಪಿಗೆ ಬಂದು ಇದಕ್ಕೆ ಹೋಗ್ಬೇಕಾಗಿತ್ತು, ಥಿಯೇಟರ್ಗೆ ಹೋಗ್ಬೇಕಾಗಿತ್ತು, ಪ್ರಮೋಷನ್ಸ್ ಇತ್ತು. ಹಾಗಾಗಿ ಹುಬ್ಳಿಗೆ ಬಂದಿದ್ದು ನಾನು. ಸೊ ನಮ್ಮ ಸಂಗಿ ಜೊತೆನೂ ಇದ್ದಂಗೆ ಆಯಿತು. ಸೊ ಹುಬ್ಳಿಗೆ ಬಂದ್ವಿ. ಹುಬ್ಳಿಗೆ ಬಂದು ಅಲ್ಲೆಲ್ಲ ಜಾತ್ರೆ ಥರ ಇತ್ತು, ಅದೆಲ್ಲ ತಿರುಗಾಡ್ಸಿದ್ಲು. ಯಪ್ಪ ಎಷ್ಟು ತಿರುಗಾಡ್ಸಿದ್ಲು ಗೊತ್ತಾ, ಅವಳ ಕಾಲೇ ನೋವೇ ಬರಲ್ಲ ಅಷ್ಟು ತಿರುಗಾಡ್ಸಿದ್ಲು. ಮತ್ತು ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಇನ್ನು ಯಾವ್ಯಾವ ಥರ ವೀಡಿಯೋಸ್ ಬೇಕು ಹೇಳಿ, ಖಂಡಿತ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಓಕೆ, ಎಲ್ರಿಗೂ ಟಾಟಾ, ಬಾಯ್. ಸಪೋರ್ಟ್ ಮಾಡಿ ಪ್ಲೀಸ್.